ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಜಾತಿ ಸಮೀಕ್ಷೆಯ ಸಂದರ್ಭದಲ್ಲಿ ಮಾದಿಗ ಸಮುದಾಯದ ಮುಖಂಡರು ಸಕ್ರಿಯವಾಗಿ ಪಾಲ್ಗೊಳ್ಳಲು ಮನವಿ. ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸಮಿತಿಯ ಮಧ್ಯಂತರ ವರದಿಯ ಶಿಫಾರಸಿನಂತೆ ಎಂಪಾರಿಕಲ್ ಡೇಟಾ ಸಂಗ್ರಹಕ್ಕೆ ಎಲ್ಲ ಸಿದ್ಧತೆಗಳು ನಡೆಯುತ್ತಿದ್ದು, ಆರನೇ ತಾರೀಕಿನಿಂದ ಜಾತಿಯ ಸಮೀಕ್ಷೆಯು ಆರಂಭವಾಗುತ್ತಿದೆ. ಈ ನಿಟ್ಟಿನಲ್ಲಿ ಮಾದಿಗ ಸಮುದಾಯದ ಮುಖಂಡರು, ಹೋರಾಟಗಾರರು, ಯುವಜನರು ಸಕ್ರಿಯವಾಗಿ ಪಾಲ್ಗೊಂಡು ಗ್ರಾಮೀಣ ಭಾಗದ ಜನರಿಗೆ ಅರಿವು ಮೂಡಿಸುವುದು ಅತ್ಯವಶ್ಯಕವಾಗಿದೆ ಎಂದು ಮಾದಿಗ ದಂಡೋರ ಹೋರಾಟ ಸಮಿತಿಯ ರಾಜ್ಯ ಮಹಾ ಪ್ರಧಾನ ಕಾರ್ಯದರ್ಶಿಯಾದ ಜೆ ಎಂ ದೇವರಾಜ್ರವರು ತಿಳಿಸಿದ್ದಾರೆ. ಚಿಂತಾಮಣಿ ನಗರದ ಪತ್ರಕರ್ತರ ಭವನದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೀಸಲಾತಿಯ ಅವಶ್ಯಕತೆಯ ಕುರಿತು ವಿವರಿಸಿದರು. ಸಮೀಕ್ಷೆಯ ಸಮಯದಲ್ಲಿ ಕಾಲಂಗಳಲ್ಲಿ ನಮೂದಿಸಬೇಕಾಗಿರುವ ಮಾಹಿತಿಯ ಕುರಿತು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾದಿಗ ದಂಡೋರ ಸಮಿತಿಯ ರಾಜ್ಯ ಕಲಾ ಮಂಡಳಿ ಅಧ್ಯಕ್ಷರಾದ ಡಾಕ್ಟರ್ ಎಂ ಶಾಮರಾಜ್, ಜಿಲ್ಲಾ ಮುಖಂಡರಾದ ಶಿವಣ್ಣ, ಸೀಕಲ್ ನರಸಿಂಹಮೂರ್ತಿ, ತಾಲೂಕು ಅಧ್ಯಕ್ಷರಾದ ಸೂಲದೇನಹಳ್ಳಿ ವೆಂಕಟರಾಯಪ್ಪ, ಉಪಾಧ್ಯಕ್ಷರಾದ ಎಚ್ ಜಿ ನರಸಿಂಹಪ್ಪ, ಯರ್ರಪ್ಪ, ಯುವ ಮುಖಂಡ ಸಾಗರ್, ಆಟೋ ಘಟಕದ ಜಿಲ್ಲಾಧ್ಯಕ್ಷ ಆಟೋ ಕೃಷ್ಣ ಮತ್ತಿತರರು ಉಪಸ್ಥಿತರಿದ್ದರು.
ಸಮಸ್ತ ನಾಡಿನ ಜನತೆಗೆ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮದಿನದ ಶುಭಾಶಯಗಳ ಜೊತೆಗೆ ನೂರ ಈ ಹದಿನೆಂಟು ನೂರ ಹದಿನೆಂಟನೇ ಬಾಬು ಜಗಜೀವನ್ ರಾಮ್ ಅವರ ಜಯಂತಿಯ ಶುಭಾಶಯಗಳನ್ನು ಅರ್ಪಿಸುತ್ತಾ, ಇವತ್ತು ಪತ್ರಿಕಾ ಗೋಷ್ಠಿನ ಕರೆದ ಉದ್ದೇಶ ಏನಂದರೆ, Madiga Dandora M R P S Karnataka ರಾಜ್ಯದಲ್ಲಿ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕಳೆದ ಮೂವತ್ತು ವರ್ಷಗಳ ಸುದೀರ್ಘ ಹೋರಾಟದಲ್ಲಿ ಇವತ್ತು ಅಂತಿಮ ವಿಜಯಕ್ಕೆ ನಾವು ಕಾಲಿಟ್ಟಿದ್ದೀವಿ. ಈ ಹೋರಾಟದ ಪ್ರತಿಫಲವಾಗಿ ಗೌರವಾನ್ವಿತ ಮಂದಕೃಷ್ಣ ಪದ್ಮಶ್ರೀ ಮಂದಕೃಷ್ಣ ಮಾದಿಗಣ್ಣವರ ಒಂದು ನಾಯಕತ್ವದಲ್ಲಿ ಈ ರಾಜ್ಯದಲ್ಲಿ ನಡೆದ ಹೋರಾಟ ಯಶಸ್ವಿಯಾಗಿ ಕಳೆದ ಆಗಸ್ಟ್ ಒಂದರಂದು ಮಾನ್ಯ ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನು ಮಾಡಿತು. ಏನಂದರೆ, ಪರಿಶಿಷ್ಟ ಜಾತಿಯಲ್ಲಿ ಆ ಜಾತಿ ಜನಸಂಖ್ಯೆ ಅನುಗುಣವಾಗಿ ಆ ರಾಜ್ಯಗಳ ಸ ಆ ರಾಜ್ಯ ಸರ್ಕಾರಗಳು ಒಳ ಮೀಸಲಾತಿಯನ್ನು ಮಾಡಬಹುದು ಅಂತೇಳಿ ಮಾನ್ಯ ಉಚ್ಚ ನ್ಯಾಯಾಲಯ ಆದೇಶವನ್ನು ಮಾಡಿತು. ಅದರ ಒಂದು ಜೊತೆಯಾಗಿ ಈಗಾಗಲೇ ನಮ್ಮ ದೇಶದಲ್ಲಿ ಹರಿಯಾಣ, ತೆಲಂಗಾಣ, ಆಂಧ್ರ ಪ್ರದೇಶ್ ಇವೆಲ್ಲವೂ ಕೂಡ ಈಗಾಗಲೇ ಅನುಷ್ಠಾನಕ್ಕೆ ಈಗಾಗಲೇ ತಯಾರಿ ಆಗಿದೆ, ವರದಿಗಳನ್ನು ತರಿಸಿಕೊಂಡು. ಅದೇ ರೀತಿಯಾಗಿ ಕರ್ನಾಟಕ ಸರ್ಕಾರ ಸಹ ಮಾನ್ಯ ಸಿದ್ದರಾಮಯ್ಯನವರು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಒಂದು ನಿವೃತ್ತ ನ್ಯಾಯಮೂರ್ತಿಗಳನ್ನು ಒಂದು ಆಯೋಗವನ್ನು ರಚನೆ ಮಾಡಿ, ಆ ಆಯೋಗ ಒಳ ಮೀಸಲಾತಿ ಮಾಡಲಿಕ್ಕೆ ಬೇಕಾಗಿರುವಂಥ ದತ್ತಾಂಶಗಳನ್ನು ಕ್ರೋಢೀಕರಿಸಿ ಅಂತೇಳಿ ಸರ್ಕಾರ ಆಯೋಜನೆ ಮಾಡಿತ್ತು. ಆ ಸರ್ಕಾರಕ್ಕೆ ಮಾನ್ಯ ನಾಗಮೋಹನ್ ದಾಸ್ ಅವರು ಕಳೆದ ವಾರ ಒಂದು ಮಧ್ಯಂತರ ವರದಿಯನ್ನು ಇವತ್ತು ಕೊಟ್ಟಿದ್ದಾರೆ. ಏನಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಕೆಲವು ಗಡಿ ಭಾಗದಲ್ಲಿರುವಂತಹ ಜಿಲ್ಲೆಗಳಲ್ಲಿ ಏಕೆ ಏಡಿ ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಜೊತೆಗೆ ಹರಿಜನ ಅಂತೇಳಿ ಇವತ್ತು ಜಾತಿ ಪ್ರಮಾಣ ಪತ್ರಗಳು ಇರೋದ್ರಿಂದ ನಿಖರವಾದಂಥ ಜಾತಿ ಸಮೀಕ್ಷೆಯಲ್ಲಿ ನಿಖರವಾದಂಥ ಜಾತಿ ನಮೂದನೆ ಮಾಡದೇ ಇರೋದರಿಂದ ಯಾವ ಜಾತಿ ಎಷ್ಟು ಇದೆ ಅನ್ನೋದನ್ನು ನಾವು ಇವತ್ತು ಪರಿಗಣಿಸಲು ಸಾಧ್ಯವಾಗ್ತಾ ಇಲ್ಲ. ಹಾಗಾಗಿ ನನಗೆ ನಲವತ್ತು ದಿನಗಳ ಕಾಲಾವಕಾಶವನ್ನು ಕೊಡಿ, ನಾವು ನಮ್ಮ ಒಂದು ಅಧಿಕಾರಿಗಳ ಜೊತೆಯಾಗಿ ಪ್ರತಿ ಮನೆ ಮನೆಗೂ ಕೂಡ ಭೇಟಿಯನ್ನು ಕೊಟ್ಟು ಆ ಆದಿ ಕರ್ನಾಟಕ, ಆದಿ ದ್ರಾವಿಡ ಈ ಏನು ತಾರತಮ್ಯ ಇದೆ ಇದನ್ನು ಸರಿಪಡಿಸಲಿಕ್ಕೆ ಒಂದು ನಿಯೋಗವನ್ನು, ಒಂದು ಸೆನ್ಸಸ್ ಅನ್ನು ಇವತ್ತು ನಾವು ಜಾತಿ ಗಣತಿಯನ್ನು ಮಾಡ್ತೀವಿ ಅಂತೇಳಿ ಸರ್ಕಾರ ಆದೇಶ ಆಗಿದೆ. ಹಾಗಾಗಿ ನಾವು ಈ ತಾಲೂಕಿನ ಪ್ರತಿಯೊಂದು ಪರಿಶಿಷ್ಟ ಜಾತಿಯಲ್ಲಿ ಬರುವಂತಹ ಜನಾಂಗಗಳು ಇವತ್ತು ಮಾದಿಗ ಇರ್ಬೋದು, ಚಲವಾದಿ ಇರ್ಬೋದು, ಮತ್ತು ಅವರ ಏನು ಪರಿಶಿಷ್ಟ ಜಾತಿಯಲ್ಲಿರುವಂಥ ನೂರ ಒಂದು ಜಾತಿಗಳು ಸಹ ಇವತ್ತು ಸೆನ್ಸಸ್ ಬರ್ತದೆ ಪ್ರತಿ ಮನೆ ಮನೆಗೂ ಕೂಡ. ಹಾಗಾಗಿ ಇವತ್ತು ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ, ಹರಿಜನ ಅನ್ನೋದನ್ನು ಬಿಟ್ಟು ನಿಮ್ಮ ಮೂಲ ಜಾತಿ ಇವತ್ತು ಪ್ರತಿ ಮನೆ ಮನೆಗೂ ಕೂಡ ಅಧಿಕಾರಿಗಳು ಬಂದಾಗ ನಿಮ್ಮ ಮೂಲ ಜಾತಿಯಾದಂತಹ ಮಾದಿಗ ಇದ್ರೆ, ಆದಿ ಕರ್ನಾಟಕ ಮಾದಿಗ ಇದ್ರೆ ಮಾದಿಗ ಅಂತ ಬರ್ಸ್ಕೊಳ್ಳಿ, ಆದಿ ಕರ್ನಾಟಕ ಆದಿ ದ್ರಾವಿಡ ಚಲವಾದಿ ಇದ್ರೆ ಅವರು ಆ ಒಂದು ಉಪಸಮಿತಿಯಲ್ಲಿ ಉಪಜಾತಿಯಲ್ಲಿ ಆ ವಲಯ ಒಂದು ಮಾದಿಗ ಅಂತೇಳಿ ಬರ್ಸ್ಕೋಬೇಕು ಅಂತೇಳಿ ಇವತ್ತು ನಾವು ಮಾದಿಗ ದಂಡೋರದ ವತಿಯಿಂದ ಇವತ್ತು ಕರೆಯನ್ನು ಕೊಡ್ತಾ ಇದ್ದೀವಿ. ಯಾಕಂದ್ರೆ ನಮ್ಮ ಸುದೀರ್ಘವಾದಂಥ ಮೂವತ್ತು ವರ್ಷಗಳ ಹೋರಾಟ ಒಂದು ಜಾತಿಗೆ ಸೀಮಿತವಾದಂಥ ಹೋರಾಟ ಅಲ್ಲ. ನಾವು ಮಾದಿಗ ದಂಡೋರ ಸಂಘಟನೆ ಹೋರಾಟ ಮಾಡಿದ್ರು ಸಹ ಈ ನೂರ ಒಂದು ಜಾತಿಗಳಿಗೆ ಸರಿಯುವ ಸರಿಸಮಾನವಾದಂಥ ಪಾಲನ್ನು ಕೊಡಿಸ್ಲಿಕ್ಕೆ ಇವತ್ತು ನಾವು ಜಯವನ್ನು ಸಾಧನೆ ಮಾಡಿದ್ದೀವಿ. ಇದು ಎಲ್ಲ ಒಂದು ಆ ಕ್ರೆಡಿಟ್, ಇದೆಲ್ಲ ಒಂದು ಯಶಸ್ಸು ಗೌರವಾನ್ವಿತ ಪದ್ಮಶ್ರೀ ಮಂದಕೃಷ್ಣ ಮಾದಿಗೆ ಅವರಿಗೆ ಸಲ್ಲಬೇಕಾಗ್ತದೆ. ಜೊತೆಗೆ ಇವತ್ತು ಸರ್ಕಾರ ಇನ್ನೊಂದು ವಿಚಾರವನ್ನ ಇಲ್ಲಿ ನಾವು ಗಣನೆಗೆ ತಗೋಬೇಕಾಗ್ತದೆ. ಯಾಕಂದ್ರೆ ಪತ್ರಿಕೆಗಳಲ್ಲಿ ಇವತ್ತು ಪ್ರತಿ ಮನೆ ಮನೆಗೂ ಹೋಗೋದ್ರಿಂದ ಜನ ಇವತ್ತು ಎಚ್ಚೆತ್ಕೋಬೇಕಾಗಿದೆ. ಯಾಕಂದ್ರೆ ಈ ರಾಜ್ಯದಲ್ಲಿ ಹೊರತುಪಡಿಸಿ ಇವತ್ತು ಬೋವಿ, ಕೊರಚ, ಕೊರಮ, ಲಂಬಾಣಿ ಈ ಜಾತಿಗಳು ಕರ್ನಾಟಕದಲ್ಲಿ ಹೊರತುಪಡಿಸಿ ಇಲ್ಲಿ ಮಹಾರಾಷ್ಟ್ರ ಆಗಿರ್ಬೋದು, ಆಂಧ್ರ, ತೆಲಂಗಾಣ, ಬೇರೆ ರಾಜ್ಯಗಳಲ್ಲಿ ಇವರು ಪರಿಶಿಷ್ಟ ಪಟ್ಟಿಯಲ್ಲಿಲ್ಲ. ಇದು ಒಂದು ಸತ್ಯ ತಿಳ್ಕೋಬೇಕಾಗ್ತದೆ. ಪರಿಶಿಷ್ಟ ಪಟ್ಟಿಯಲ್ಲಿಲ್ಲ. ಆದರೆ ಕರ್ನಾಟಕದಲ್ಲಿ ಇರುವಂತಹ ಇವತ್ತೇನು ಬೋವಿ, ಕೊರಚ, ಕೊರಮ, ಲಂಬಾಣಿ ಜನಾಂಗದವರು ಎಚ್ಚೆತ್ಕೋಬೇಕಾಗಿದೆ. ಕಾರಣ ಏನಂದ್ರೆ ಇವತ್ತು ಪಕ್ಕದ ರಾಜ್ಯದಲ್ಲಿರುವಂತಹ ಏನು ಅವರು ಒ ಬಿ ಸಿಯಲ್ಲಿ ಬರ್ತಾ ಇದ್ದಾರೆ. ಇವತ್ತು ಅವರು ಏನು ಲಂಬಾಣಿಸ್ ಆಗಿರ್ಬೋದು, ಬೋವಿ, ಕೊರಚ, ಕೊರಮ ಕರ್ನಾಟಕಕ್ಕೆ ಬಂದವರು ಇಲ್ಲೇನು ಸಂಬಂಧಗಳಿರ್ತಾವಲ್ಲ, ಈ ಸಂಬಂಧಗಳ ಜೊತೆಯಾಗಿ ಬಂದು ಇಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟ್ಗಳನ್ನ ಮಾಡಿಸ್ಕೊಳ್ಳುವಂತ ಒಂದು ಈಗ ಈಗಾಗಲೇ ಅನುಷ್ಠಾನ ಆಗ್ತಾ ಇದೆ. ಈಗಾಗಲೇ ಅವರೆಲ್ಲ ಕೂಡ ಬಂದು ಕರ್ನಾಟಕದಲ್ಲಿ ಜಾತಿ ಪ್ರಮಾಣ ಪತ್ರಗಳನ್ನ ಮಾಡಿಸ್ಕೊತಾ ಇದ್ದಾರೆ ಇದು ನಮ್ಮ ಕರ್ನಾಟಕದಲ್ಲಿ. ಹಾಗಾಗಿ ಇದನ್ನ ತಡೆ ಹಿಡಿಬೇಕಾಗಿದೆ. ಒಂದು ವೇಳೆ ಇದು ತಡೆ ಹಿಡಿದಿಲ್ಲ ಅಂದ್ರೆ ಅದು ಎಲ್ಲಾ ಜಾತಿಗಳ ಮೇಲೆ ಹೊಡೆತ ಬೀಳ್ತದೆ ಅಂತೇಳಿ ಇವತ್ತು ಈ ಮಾದಿಗ ದಂಡೋರದ ವತಿಯಿಂದ ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ಜೊತೆಗೆ ಈ ರಾಜ್ಯದಲ್ಲಿ ಈ ರಾಜ್ಯದಲ್ಲಿ ನಮ್ಮ ಈ ಹೋರಾಟದ ಪ್ರತಿಫಲ ನಾಗಮೋಹನ್ ದಾಸ್ ಅವರು ಈಗಾಗಲೇ ವರದಿಯನ್ನು, ಮಧ್ಯಂತರ ವರದಿಯನ್ನು ಕೊಟ್ಟಿದ್ದಾರೆ. ಆದರೆ ನಮ್ಮನ್ನು ಆಳುವಂತಹ ಏನು ಒಂದು ಮುಖ್ಯಮಂತ್ರಿಗಳಾಗಿರ್ಬೋದು, ನಮ್ಮ ಸರ್ಕಾರ ಆಗಿರ್ಬೋದು, ಅವರ ಒಂದು ವರದಿಯ ಪ್ರಕಾರ ಇವತ್ತು ಯಾವುದೇ ಬ್ಲ್ಯಾಕ್ ಹುದ್ದೆಗಳನ್ನು ತುಂಬಬಾರ್ದು ಅಂತೇಳಿ ನಾವೀಗಾಗಲೇ ಹೋರಾಟವನ್ನ ಮಾಡಿದ್ದೀವಿ. ಜೊತೆಗೆ ಇವತ್ತೇನು ಪ್ರಮೋಷನ್ಸ್ ಮುಂಬಡ್ತಿಗಳನ್ನ ಇವತ್ತು ನೀಡಬಾರದು, ಒಳ ಮೀಸಲಾತಿ ವರ್ಗೀಕರಣ ಆಗೋ ತನಕ ಅಂತೇಳಿ ನಾವೀಗಾಗಲೇ ಹೋರಾಟಗಳನ್ನ ಮಾಡಿದ್ದೀವಿ. ಈ ಎರಡು ಮೂರು ಬಾರಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಮತ್ತೆ ಸಮಾಜ ಕಲ್ಯಾಣ ಮುಖ್ಯಮಂತ್ರಿ, ಸಮಾಜ ಕಲ್ಯಾಣ ಮಂತ್ರಿಗಳಾದ ಎಸ್ ಸಿ ಮಹದೇವಪ್ಪ ಅವರು ಕೂಡ ನಾವು ಭೇಟಿ ಮಾಡಿದ್ದೀವಿ. ಆದರೆ ಸರ್ಕಾರ ಕೆಲವು ಇಲಾಖೆಗಳಲ್ಲಿ ಮುಂಬಡ್ತಿಗಳನ್ನ ನೀಡಿದ್ದು ಈಗಾಗಲೇ ಮತ್ತೆ ನಾವು ಒಂದು ವರದಿ ಕೊಡೋದಕ್ಕಿಂತ ಮೊದಲೇ ಮುಂಬಡ್ತಿಗಳನ್ನ ಸರ್ಕಾರ ನೀಡ್ತಾ ಇದೆ. ಹಾಗಾಗಿ ಅದನ್ನು ತಡೆ ಹಿಡಿಬೇಕು. ತಡೆ ಹಿಡಿದು ಒಳ ಮೀಸಲಾತಿ ವರ್ಗೀಕರಣ ಆಗೋ ತನಕ ಯಾವುದೇ ರೀತಿಯಾದಂತಹ ಯಾವುದೇ ರೀತಿಯಾದಂತಹ ಮತ್ತೇನು ಮುಂಬಡ್ತಿಗಳನ್ನ ನೀಡಬಾರದು. ಜೊತೆಗೆ ಬ್ಲ್ಯಾಕ್ ಮಾರ್ಕ್ ಹುದ್ದೆಗಳನ್ನ ಹಂಗೆ ಇಟ್ಟಿದ್ದಾರೆ. ಜೊತೆಗೆ ಯಾವುದೇ ರೀತಿಯಾದ ಹುದ್ದೆಗಳಿಗೆ ಇವತ್ತು ತುಂಬಬಾರದು ಅಂತೇಳಿ ಮಾದಿಗ ದಂಡೋರ ಒತ್ತಾಯವನ್ನು ಮಾಡ್ತಾ ಇದೆ. ಹಾಗಾಗಿ ನಾವು ಕೂಡ ಮಾದಿಗ ದಂಡೋರದ ಹೋರಾಟಗಾರರು ಇಡೀ ರಾಜ್ಯದಲ್ಲಿ ಪ್ರತಿ ಒಂದು ಏನು ಇವತ್ತು ಸಿಬ್ಬಂದಿ ಏನು ಬರ್ತಾ ಇದೆ, ಸಿಬ್ಬಂದಿಯವರು ಕೂಡ ಯಾರು ಬರ್ತಾರೆ ಅನ್ನೋದನ್ನ ನಾವೀಗ ಅದನ್ನ ಒಂದು ವಿಚಾರವನ್ನ ಮಾಡಿ ಅವ್ರ ಹತ್ರ ಸಂಪರ್ಕ ಮಾಡಿ ಪ್ರತಿ ಮನೆ ಮನೆಗೂ ಕೂಡ ನಾವೇ ಕರೆದುಕೊಂಡು ಹೋಗಿ ಅವರ ಜೊತೆಯಾಗಿ ನಾವಿದ್ದು ಮೂಲ ಜಾತಿಯನ್ನ ಇವತ್ತು ನಾವು ಬಳಸೋ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ನಮ್ಮೆಲ್ಲ ಹೋರಾಟಗಾರರು ಮಾಡ್ತಾರೆ. ಹಾಗಾಗಿ ಮಾನ್ಯ ಸರ್ಕಾರ ಕೂಡ ಇದನ್ನ ತಾರತಮ್ಯ ಮಾಡದೆ ಬೇರೆ ಎಲ್ಲೋ ಒಂದ್ ಕಡೆ ಒಂದು ಹಳ್ಳಿಯಲ್ಲಿ ಬಂದು ಎಲ್ಲೋ ಒಂದ್ ಕಡೆ ನಿಂತ್ಕೊಂಡ್ಬಿಟ್ಟು ಯಾರೋ ಒಬ್ಬರನ್ನ ಕರೆಸಿ ಆ ಒಂದು ಸೆನ್ಸಸ್ ಮಾಡೋದನ್ನ ಬಿಡಬೇಕು. ಪ್ರತಿ ಮನೆ ಮನೆಗೂ ಕೂಡ ನೀವು ಹೋಗಿ ಅವರ ಮೂಲ ಜಾತಿಯನ್ನ, ಯಾಕಂದ್ರೆ ಇವರು ಕೆಲವರೆಲ್ಲರೂ ಕೂಡ ಅಜ್ಞಾನಿಗಳಿರ್ತಾರೆ, ಕೆಲವರು ಅಕ್ಷರಾಭ್ಯಾಸ ಇಲ್ಲದವರು ಇರ್ತಾರೆ, ಅವರನ್ನ ಕುಂಡ್ರಿಸಿ ಅವರಿಗೆ ವಿಚಾರವನ್ನು ಹೇಳಿ ಅವರ ಮೂಲ ಜಾತಿಯನ್ನ ಅಧಿಕಾರಿಗಳು ಯಾರು ಅಧಿಕಾರಿಗಳು ಹೋಗಿರ್ತಾರೆ ಅದನ್ನ ಸಂಪೂರ್ಣವಾಗಿ ಮಾಹಿತಿಯನ್ನು ತಗೋಬೇಕು ಅಂತೇಳಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ಈ ಒಂದು ತಾಲೂಕಿಗೆ ಈ ತಾಲೂಕಿಗೆ ಹಿರಿಯ ಏನು ದಲಿತ ಹೋರಾಟಗಾರರಾದಂತಹ ಎನ್ ವೆಂಕಟೇಶ್ ಅವರಿಗೆ, ಗಡ್ಡ ವೆಂಕಟೇಶ್ ಅವರಿಗೆ ಬಾಬು ಜಗಜೀವನ್ ರಾಮ್ ಪ್ರಶಸ್ತಿ ಬಂದಿರೋದು ಕೂಡ ನಾವು ಸ್ವಾಗತವನ್ನು ಮಾಡ್ತೀವಿ. ಈಗಲಾದರೂ ಕೂಡ ಕೆಲವು ಏನು ಹಿರಿಯ ನಾಯಕರಿದ್ದೀರಿ, ಬಾಬು ಜಗಜೀವನ್ ರಾಮ್ ಅವರ ಸ್ಮರಣ ಸ್ಮರಣೆ ಮತ್ತೆ ಸ್ಮರಿಸಬೇಕು, ಜೊತೆಗೆ ಅವರ ಒಂದು ಆದರ್ಶಗಳನ್ನು ಮೈಗೂಡಿಸಬೇಕು ಅಂತೇಳಿ ಅವರಲ್ಲಿ ನಾನು ವಿನಂತಿಯನ್ನು ಮಾಡ್ತಾ, ಮತ್ತೆ ಈ ಒಂದು ಕೊನೆಯದಾಗಿ ಈ ಒಂದು ತಾಲೂಕಿನಲ್ಲಿರುವಂತಹ, ಯಾಕಂದ್ರೆ ಬಹುಸಂಖ್ಯಾತರಾಗಿರುವಂತಹ ಮಾದಿಗ ಮತ್ತು ಚಲವಾದಿ ಜಾತಿಗಳು ಪ್ರತಿ ಕಾಲಂನಲ್ಲಿ ಕೂಡ, ಪ್ರತಿ ಮನೆ ಬಂದಾಗ ಪ್ರತಿ ಕಾಲಂನಲ್ಲಿ ಕೂಡ ಅವರ ಮೂಲ ಜಾತಿಯನ್ನ ಬರೆಸಬೇಕು ಅಂತೇಳಿ ನಾವು ವಿನಂತಿಯನ್ನು ನಿಮ್ಮೆಲ್ಲರಲ್ಲೂ ಕೂಡ ಎಲ್ಲ ಸಮಾಜದ ಜನರ ಒಂದು ವಿನಂತಿಯನ್ನು ಕೂಡ ನಾವು ಇವತ್ತು ಮಾಡ್ತಾ ಇದ್ದೀವಿ. ನಾನು ಮಾದಿಗ ದಂಡೋರದ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ ಜೆ ಎಂ ದೇವರಾಜ್ ಅಂತ, ಇದೇ ತಾಲೂಕಿನವರಾಗಿದ್ದೀನಿ.